ಹಾಯ್ ಎಲ್ಲ ನನ್ನ ನೆಚ್ಚಿನ ವೀಕ್ಷಕರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಹಾಗೆ ನನ್ನ ಚಾನಲ್ಗೆ ಬಂದಿರೋ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬನ್ನಿ ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವಿವತ್ತು ನಿಮಗೆ ಒಂದು ಹೊಸ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ. ಹಾಗೆ ನಿಮಗೆಲ್ಲ ತಮ್ಮದೆಲ್ಲ ನೋಡಿರೋ ಹಾಗೆ ಗೊತ್ತು, ಹೌದು, ನಾವಿವತ್ತು ಮಾತಾಡ್ತಾ ಇರೋದು ನಾಯಿಗಳ ಬಗ್ಗೆ. ಅದರಲ್ಲೂ ಎಸ್ಪೆಷಲಿ ಲ್ಯಾಬ್ರಡಾರ ರಿಟ್ರೈವರಿ ಅನ್ನೋ ಒಂದು ಸಾಕು ನಾಯಿಯ ಬಗ್ಗೆ. ಮೊದಲನೇದಾಗಿ ನಾಯಿಗಳ ಅಂದ್ರೆ ಏನು ಹೇಳಿ, ಸ್ನೇಹಜೀವಿ ಅಲ್ವಾ? ಅಂದರೆ ಗಾದೆನೇ ಇದೆ, ನಾಯಿಗಳ ನಂಬಿದರೂ ಮನುಷ್ಯರಿಗೂ ನಂಬಾರ್ದು. ಅಂದರೆ ನಾಯಿಗಳಿಗಿರೋ ನಿಯತ್ತು ಈ ಮನುಷ್ಯರುಗಳಿಗಿರಲ್ಲ ಅಂತ ಗಾದೆನೇ ಇದೆ. ಅದಕ್ಕೆ ತಕ್ಕನಾಗೆ ಈ ನಾಯಿಗಳು ಕೂಡ ಇದೆ. ಅದರಲ್ಲೂ ಎಸ್ಪೆಷಲಿ ಈ ಲ್ಯಾಬ್ರಡಾರ ಅನ್ನೋ ನಾಯಿ ಬಂದಿದೆಯಲ್ಲ, ತುಂಬ ಬುದ್ಧಿವಂತ ಹಾಗೂ ಸ್ನೇಹಪರ ನಾಯಿ ಅಂತಲೇ ಹೇಳ್ಬೋದು. ಬೇರೆ ನಾಯಿಗಳಿಗೆ ಕಂಪೇರ್ ಮಾಡಿದ್ರೆ ಈ ನಾಯಿ ಬಂದ್ಬಿಟ್ಟು ತುಂಬ ಸ್ನೇಹಜೀವಿಯಾಗಿ ತುಂಬ ಬುದ್ಧಿವಂತ ಸಾಕು ನಾಯಿ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ವಿಶೇಷವಾಗಿ ನಾವಿವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಂದರೆ ಈ ನಾಯಿಗಳನ್ನ ತೊಗೊಬರೋ ಬದಲು ಮನೇಲಿ ಸಾಕೋಕೆ ತರ್ತೀವಲ್ವ, ಆ ಸ ತರೋ ಬದಲು ತರೋಕ್ಕಿಂತ ಮುಂಚೆ ನಾವು ಏನೆಲ್ಲ ನಾವು ಗಮನಿಸಬೇಕು, ಯಾವೆಲ್ಲ ವಿಷಯಗಳನ್ನ ನಾವು ತಿಳ್ಕೊಬೇಕು, ಏನು ಅಗತ್ಯ ಇದೆ, ಏನು ಒಂದು ಅದರ ಗುಣಲಕ್ಷಣಗಳೇನು ಅಂತ ಅರ್ಥ ಮಾಡಿಕೊಂಡು ನಾವು ಇದನ್ನು ತರಬೇಕು. ಅದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಹಳೊಬ್ರು ಚಾನಲ್ನಲ್ಲಿ ವಿಡಿಯೋನ ನೋಡ್ತೀರಾ ಬಟ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಲ್ಲ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹೊಸ್ದಾಗಿ ಬರೋರು ಅಷ್ಟೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬನ್ನಿ ಇವಾಗ ವಿಡಿಯೋನ ಒಂದು ವಿಶೇಷವಾದ ವಿಡಿಯೋನ ಅದರಲ್ಲಿ ಇರುವ ವಿಶೇಷವಾದ ವಿಷಯವನ್ನು ತಿಳ್ಕೊಳ್ಳೋಣ ಬನ್ನಿ.
ಈ ಲ್ಯಾಬ್ರಡಾರ್ಗಳನ್ನ ಸಾಕೋ ಮುನ್ನ ನಾವು ತಿಳ್ಕೊಳ್ಬೇಕಾದ ವಿಷಯಗಳನ್ನು ನಾವಿವತ್ತು ತಿಳ್ಕೊಳ್ಳೋಣ. ಹಾಗೆಯೇ ಈ ಲ್ಯಾಬ್ರಡಾರ್ ರಿಟ್ರೈವರ್ಗಳಿದೆ ಅಲ್ವಾ, ಇದು ಸ್ನೇಹಪರ ಹಾಗೂ ತುಂಬ ಬುದ್ಧಿವಂತ ನಾಯಿಗಳು. ಆದರೆ ಅವುಗಳನ್ನ ಸಾಕಲು ಮನೆಗೆ ತರುವ ಮೊದಲು ನಾವು ಕೆಲವು ನಿರ್ದಿಷ್ಟ ಅಗತ್ಯವಾದ ವಿಷಯಗಳು ಹಾಗೂ ಅದರ ಗುಣಲಕ್ಷಣಗಳನ್ನು ಅರ್ಥ ಮಾಡಿಕೊಳ್ಳೋದು ಬಹಳ ಮುಖ್ಯವಾಗಿದೆ. ಈ ಲ್ಯಾಬ್ರಡಾರ್ ರಿಟ್ರೈವರ್ ಅನ್ನು ಸಾಕು ಪ್ರಾಣಿಯಾಗಿ ಪಡೆಯುವ ಮೊದಲು ನಾವೆಲ್ಲ ಏನೆಲ್ಲ ವಿಶೇಷವಾದ ವಿಷಯಗಳನ್ನು ತಿಳ್ಕೊಳ್ಳೋ ಅವಶ್ಯಕತೆ ಇದೆ ಅಂತ ನಾವು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇತ್ತೀಚೆಗೆ ಈ ನಾಯಿ ಸಾಕೋದು ಅನೇಕರ ಒಂದು ನೆಚ್ಚಿನ ಹವ್ಯಾಸವೇ ಆಗಿದೆ ಅಂತಲೇ ಹೇಳ್ಬೋದು. ಅವರು ಕೆಲವ್ರದ್ದು ಹ್ಯಾಬಿಟೇ ಆಗ್ಬಿಟ್ಟೆ ಅಂದರೆ ಪ್ರತಿಯೊಬ್ಬರ ಮನೇಲೂ ಕೂಡ ಕೆಲವರು ನಾಯಿಗಳನ್ನ ಸಾಕೋ ಒಂದು ವಿಶೇಷವಾದ ಹವ್ಯಾಸವನ್ನು ಇಟ್ಕೊಂಡಿರ್ತಾರೆ. ಅಂದರೆ ಮನೇಲಿ ಮಕ್ಳುಗಳು ಸಾಕ್ತಾರಲ್ಲ, ಅದೇ ಥರ ಸೇಮ್ ಟು ಸೇಮ್ ಮಕ್ಳ ಥರನೇ ನಾಯಿಗಳನ್ನು ಕೂಡ ಸಾಕ್ತಾರೆ. ಬಹಳ ಸ್ವಾಮಿನಿಷ್ಠೆ ಆಗಿರ್ತವೆ ಈ ನಾಯಿಗಳು, ಮನುಷ್ಯನ ಒಂಟಿತನನ ಕಾಪಾಡ್ತವೆ. ಕೆಲವರೆಲ್ಲ ಮನೆಯಲ್ಲಿ ಮಕ್ಳುಗಳು ಹೊರ್ಗಡೆ ಇರ್ತಾರೆ, ಅಂದರೆ ಕೆಲಸಕ್ಕಾರ ಹೋಗಿರ್ಬೋದು, ಇಲ್ಲ ಓದೋ ವಿಷಯಕ್ಕಾರ ಆಗಿರೋ ಹೊರ್ಗಡೆ ಹೋಗಿದ್ದಾಗ ಈ ತಂದೆ ತಾಯಿಗಳಾಗಿರ್ಬೋದು, ಇವ್ರಿಗೆಲ್ಲನೂ ಒಂದು ಮಕ್ಳ ಥರನೇ ಇರುತ್ತೆ ಆ ನಾಯಿಗಳು. ಅಂದರೆ ಆ ಒಂಟಿತನ ಇರುತ್ತಲ್ವ, ಮನೇಲಿ ಯಾರೂ ಇಲ್ಲ ಅಂತ, ಆ ಒಂಟಿತನನ ಕೂಡ ಈ ನಾಯಿಗಳು ನಿವಾರಿಸ್ತವೆ. ಹಾಗೆಯೇ ಒಬ್ಬೊಬ್ಬರ ಮನೇಲಿ ಒಂದು ಮಕ್ಕಳು ಮಗು ಇರುತ್ತೆ, ಆ ಮಗುಗೂ ಅಷ್ಟೇ ಜೊತೆಗಾರರು ಇಲ್ಲ ಅನ್ನೋ ಒಂದು ಕೊರಗೆ ಇರೋದಿಲ್ಲ. ಯಾಕೆ ಅಂದರೆ ಆ ಮನೇಲಿ ಸಾಕಿರ್ತೀವಿ ನೋಡಿ, ಆ ನಾಯಿಗಳು ಕೂಡ ಅದರ ಸ್ವಂತ ಅಣ್ಣ ತಮ್ಮ ಥರನೇ ಇರುತ್ತೆ. ಅಂದರೆ ಆ ಮಗು ಥರನೇ ನೋಡ್ಕೊತಾ ಇರ್ತಾರೆ ಆ ತಂದೆ ತಾಯಿಗಳಾಗಿರ್ಬೋದು, ಆ ಮಗು ಆಗಿರ್ಬೋದು, ಅದ್ರ ಜೊತೆ ಆಟ ಆಡೋದಾಗಿರ್ಬೋದು, ಅದನ್ನು ನೋಡ್ಕೊಳ್ಳೋದಾಗಿರ್ಬೋದು, ಸಾಕೋದಾಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಒಂದು ವಾಕಿಂಗ್ ಹೋಗಬೇಕು ಅಂದರೂ ಕೂಡ ಆ ನಾಯಿ ಹಿಡ್ಕೊಂಡು ವಾಕಿಂಗ್ ಹೋಗ್ತಾರೆ ನೋಡಿ, ಅದು ಅಲ್ಲೇ ನಮಗೆ ಒಂದು ಅದರ ಕಾಳಜಿ ಗೊತ್ತಾಗುತ್ತೆ ಅಲ್ವಾ. ಅದಕ್ಕೆ ಹೇಳಿದ್ದು ಈ ನಾಯಿಗಳು ಬಂದುಬಿಟ್ಟು ಮನುಷ್ಯನ ಒಂಟಿತನವನ್ನು ಕಾಪಾಡ್ತವೆ ಅಂತ. ಈ ಲ್ಯಾಬ್ರಡಾರ್ ನಾಯಿ ಇದೆ ನೋಡಿ, ಇದು ವಿಶ್ವದಲ್ಲೇ ಪ್ರಪಂಚದಲ್ಲೇ ಜನಪ್ರಿಯವಾದ ಒಂದು ತಳಿಯಾಗಿದೆ ಈ ಲ್ಯಾಬ್ರಡಾರ್ ರಿಟ್ರೈವರ್ ಅನ್ನೋ ಒಂದು ನಾಯಿ. ಇದನ್ನು ಮನೆಗೆ ತರಲು ನೀವೇನಾರು ಬಯಸಿದರೆ ಈ ಕೆಲವು ವಿಚಾರಗಳನ್ನ ನೀವು ತಿಳ್ಕೊಳ್ಳೇಬೇಕಾಗಿದೆ. ಈ ಲ್ಯಾಬ್ರಡಾರ್ ರಿಟ್ರೈವರ್ ಅನ್ನೋ ಒಂದು ನಾಯಿ ಇದೆಯಲ್ವಾ, ಇದೊಂದು ಒಂದು ಮೀಡಿಯಮ್ ಸೈಜ್ ಅಂದರೆ ಮಧ್ಯಮ ಗಾತ್ರದ ನಾಯಿ ಆಗಿರುತ್ತೆ. ಇದು ತೀರಾ ಹೈಟಾಗಿ ಇದಾಗಿ ಕೂಡ ಬೆಳೆಯೋದಿಲ್ಲ, ಒಂದು ಮೀಡಿಯಮ್ ಸ ಒಂದು ಇದರಲ್ಲಿ ಬೆಳೀತವೆ, ಅಂದರೆ ಮಧ್ಯಮ ಗಾತ್ರದ ನಾಯಿ ಅಂತಲೇ ಹೇಳ್ಬೋದು. ಹಾಗೆ ಇದು ನಾಯಿಗಳಲ್ಲೇ ಸ್ನೇಹಪರ ಸ್ವಭಾವ ಹೊಂದಿರುವ ಹಾಗೂ ಹೆಚ್ಚು ಬುದ್ಧಿವಂತಿಕೆಗೆ ಹೆಸರುವಾಸಿಯಾಗಿರೋ ನಾಯಿ ಅಂತಲೇ ಹೇಳ್ಬೋದು ಈ ತಳಿ ಬಂದ್ಬಿಟ್ಟು. ಹಾಗೆಯೇ ಇದಕ್ಕೆ ತರಬೇತಿ ಕೊಡೋದು ತುಂಬಾ ಸುಲಭ. ಅಂದರೆ ಕೆಲವು ನಾಯಿಗಳಿಗೆ ಕೆಲವರು ತರಬೇತಿ ಕೊಡ್ತಾರೆ, ಅದು ತೊ ಕೆಲವು ಸಲ ತುಂಬ ಕಷ್ಟ ಆಗ್ತಾ ಇರ್ತದೆ. ಬಟ್ ಈ ನಾಯಿ ತಳಿದೆಯಲ್ಲ, ಇದಕ್ಕೆ ಅದು ಕೊಡೋದು ಕೋಚಿಂಗ್ ಕೊಡೋದು ತುಂಬಾ ಈಸಿ. ಅಂದರೆ ಅದು ಬೇಗನೆ ಕಲಿಯುತ್ತೆ. ನಾವೇನು ಹೇಳ್ತೀವಿ, ಏನನ್ನೆಲ್ಲ ನಾವು ಕಲಿಸ್ತೀವಿ ನೋಡಿ, ಅದನ್ನೆಲ್ಲ ಈ ನಾಯಿಗಳು ತುಂಬಾ ಬೇಗ ಕಲ್ತ್ಕೊಂಡ್ಬಿಡ್ತವೆ. ಬೇರೆ ತಳಿಗಳ ಹಾಗೆ ನಮಗೆ ಕಷ್ಟ ಆಗೋದಿಲ್ಲ. ಆದರೆ ಕೆಲವು ವಿಶೇಷವಾದ ವಿಷಯಗಳನ್ನ ಮಾತ್ರ ನಾವು ತಿಳ್ಕೊಳ್ಳೇಬೇಕಾಗಿರುತ್ತೆ. ಯಾಕೆ ಅಂದರೆ ಈ ನಾಯಿಗಳ ತಳಿಗಳು ಬಂದ್ಬಿಟ್ಟು ಬೇರೆ ನಾಯಿಗಳ ಥರ ಅಲ್ಲ. ಅದಕ್ಕೋಸ್ಕರ ನಾವು ತರೋಕ್ಕಿಂತ ಮುಂಚೆಯೇ ಅವುಗಳ ಬಗ್ಗೆ ನಾವು ತಿಳ್ಕೊಂಡ್ರೆ ಅದು ತಂದ ಮೇಲೆ ನಾವು ಯಾವ ರೀತಿ ಸಾಕಬೇಕು ಅಂತ ನಮಗೆ ಒಂದು ಐಡಿಯಾ ಬರುತ್ತೆ. ಅದರಲ್ಲಿ ಮೊದಲನೇದಾಗಿ ನಾವು ಏನಪ್ಪ ತಿಳ್ಕೊಳ್ಳೋದು ಅಂದರೆ, ಅವುಗಳಿಗೆ ಮಾನಸಿಕ ಪ್ರಚೋ ಪ್ರಚೋದನೆ ಅಗತ್ಯ ಇರುತ್ತೆ. ಅಂದರೆ ಈ ನಾಯಿಗಳಿಗೆ ಬಂದ್ಬಿಟ್ಟು ಸೇಮ್ ಮನುಷ್ಯರ ಥರನೇ, ಆ ಥರನೇ ನಾವು ನೋಡಬೇಕಾಗತ್ತೆ. ಈ ನಾಯಿಗಳು ಹೆಚ್ಚು ಬುದ್ಧಿವಂತ ನಾಯಿಗಳಾಗಿರೋದ್ರಿಂದ ಸಂತೋಷವಾಗಿರಲು ಅವುಗಳಿಗೆ ಮಾನಸಿಕ ಒಂದು ಎನ್ವಿರಾನ್ಮೆಂಟು ಕೂಡ ನಾವು ಕೊಡಬೇಕಾಗತ್ತೆ. ಬೇರೆ ನಾಯಿಗಳ ಥರ ಟ್ರೀಟ್ ಮಾಡಿದ್ರೆ ಇವುಗಳಿಗೆ ಆಗೋದಿಲ್ಲ. ಹಾಗಾಗಿ ಒಂದು ಮಾನಸಿಕವಾಗಿ ತೊಡಗಿಸ್ಕೊಳ್ಳೋ ಒಂದು ಬಹಳ ಮುಖ್ಯವಾದ ವಿಶೇಷವಾದ ಅಂಶ ಅಂತಲೇ ಹೇಳ್ಬೋದು ಈ ತಳಿಗಳಿಗೆ. ಈ ನಾಯಿಗಳು ಬೇಸರಗೊಂಡು ಲ್ಯಾಬ್ಗಳು, ಪೀಠೋಪಕರಣಗಳು ಆಗಿರ್ಬೋದು, ಎಲ್ಲಿ ಏನಾರು ಕೈಗೆ ಏನು ಸಿಗುತ್ತೆ ಅದನ್ನೆಲ್ಲ ಅಗಿತಾ ಇರುತ್ತೆ. ಅಂದರೆ ಕಡಿಯೋದು ಕಡಿಯೋದಕ್ಕೆ ಶುರು ಮಾಡುತ್ತೆ. ಅದಕ್ಕೇನಾದರೂ ಬೇಜಾರಾದಾಗ, ಮನಸ್ಸಿಗೆ ನೋವಾದಾಗ ಮನುಷ್ಯರಾದರೆ ಹೇಳ್ಬಿಡ್ತಿರ್ತಾನೆ. ಬಟ್ ಬೇರೆ ನಾಯಿಗಳಾದರೆ ಅದನ್ನು ನೆಗ್ಲೆಕ್ಟ್ ಮಾಡ್ಬೋದು. ಬಟ್ ಈ ನಾಯಿ ತಳಿಯ ನಾಯಿಗಳಿದೆ ನೋಡಿ, ಅದಕ್ಕೆ ಬೇಜಾರಾದಾಗ, ಮನಸ್ಸಿಗೆ ನೋವಾದಾಗ ಏನಾದ್ರು ಒಂದು ವಸ್ತುಗಳನ್ನು ಬಾಯಿನಲ್ಲಿ ಕಡಿಯೋದಕ್ಕೆ ಶುರು ಮಾಡ್ತಾ ಇರ್ತವೆ, ಅಗಿಯೋದಕ್ಕೆ ಶುರು ಮಾಡ್ತಾ ಇರ್ತವೆ. ಹಾಗೆ ಈ ಗಾರ್ಡನ್ಗಳಲ್ಲಿ ಹೋಗ್ಬಿಟ್ಟು ಮಣ್ಣನ್ನು ಅಗೆಯೋದು ಈ ಥರ ಎಲ್ಲ ಮಾಡ್ತಾ ಇರ್ತವೆ. ಆದ್ದರಿಂದ ಇವುಗಳು ಮನಸ್ಸನ್ನು ಸವಾಲು, ಇವುಗಳ ಮನಸ್ಸನ್ನು ಒಂದು ಹತೋಟಿಲಿಡೋದೇ ಒಂದು ಸವಾಲು ಅಂತಲೇ ಹೇಳ್ಬೋದು. ಅದು ಕೂಡ ಒಂದು ತರಬೇತಿನಲ್ಲಿ ಕೊಡಬೇಕಾದಂಥ ಒಂದು ಅಂಶ. ಯಾಕೆಂದರೆ ಅದರ ಮನಸ್ಸನ್ನು ಒಂದು ಕಂಟ್ರೋಲ್ ಇಟ್ಕೊಳ್ಳಿಕ್ಕೋಸ್ಕರ ಅದಕ್ಕೆ ಕೆಲವು ಆಟ ಆಟ ಸಾಮಾನುಗಳು ಅಂದರೆ ನಾಯಿಗಳಿಗೆ ಅಂತಲೇ ಕೆಲವು ಬರ್ತವೆ, ಆ ಆಟಿಕೆಗಳನ್ನ ಕೂಡ ಅವಕ್ಕೆ ತಂದು ಕೊಡಬೇಕಾಗತ್ತೆ. ಹಾಗೆ ಒಂದು ಪ್ರಾಪರ್ ಒಂದು ಟೀಚಿಂಗ್ ಕೋಚಿಂಗನ್ನು ಕೂಡ ಈ ನಾಯಿಗಳಿಗೆ ಕೊಡಬೇಕಾಗತ್ತೆ. ನೀವು ತಿಳ್ಕೊಬೋದು, ಏನಪ್ಪ ಏನು ಮಕ್ಕಳಿಗೆ ತಂದು ಕೊಟ್ಟಾಗ ಈ ನಾಯಿಗಳಿಗೂ ಏನು ಆಟ ಸಾಮಾನು ತಂದು ಕೊಡಬೇಕಾ ಅಂತ. ಹಾಗಲ್ಲ, ಈ ನಾಯಿಗಳು ಬಂದಿದೆಯಲ್ಲ ಸೇಮ್ ಥರ ಮಕ್ಳುಗಳನ್ನ ಮನೋಸ್ಥಿತಿ ಇದ್ದಂಗೆ ಇರುತ್ತೆ. ಅದಕ್ಕೋಸ್ಕರನೇ ಈ ನಾಯಿಗಳಿಗೂ ಕೂಡ ಬೇಸರವಾದಾಗ ಆಟ ಆಡ್ಕೊಳ್ಳಿಕ್ಕೆ ಅಥವಾ ಒಂದು ಬಾಲ್ ಥರ ಏನಾದ್ರೂ ಸ್ಟಿಕ್ ಥರ ಇರುತ್ತೆ ನಾಯಿಗಳಿಗೆ ಅಂತಲೇ ಆಟಿಕೆಗಳು, ಆಟ ಸಾಮಾನು, ಪ್ಲೇಥಿಂಗ್ಸ್ಗಳು ಬರುತ್ತೆ. ಅದನ್ನು ತಂದು ಇಟ್ಟರೆ ಅದು ಮಾನಸಿಕ ಮಾನಸಿಕವಾಗಿ ಕುಗ್ದಾಗ ಅಥವಾ ಏನಾದ್ರು ಅದಕ್ಕೆ ಬೋರ್ ಅನಿಸಿದಾಗ ಅವುಗಳ ಜೊತೆ ಆಟ ಆಡ್ತವೆ. ಇದು ಬಂದ್ಬಿಟ್ಟು ಮೊದಲನೇ ಅಂಶ. ಹಾಗೆ ಎರಡನೇದಾಗಿ ಏನಪ್ಪ ತಿಳ್ಕೊಬೇಕು ನಾವು ಅಂದರೆ, ಈ ಲ್ಯಾಬ್ರಡಾರ್ಗಳು ಬೊಜ್ಜುತನಕ್ಕೆ ಬೇಗ ಗುರಿಯಾಗುತ್ತವೆ. ಬೊಜ್ಜುತನಕ್ಕೆ ಅಂದರೆ ಈ ನಾಯಿಗಳಿಗೆ ತಿನ್ನೋದು ಅಂದರೆ ತುಂಬಾ ಇಷ್ಟ, ತಿನ್ನೋದು ಅಂದರೆ ತುಂಬಾ ಇಷ್ಟ ಈ ನಾಯಿಗಳಿಗೆ. ಹಾಗೆ ತಿನ್ನೋದನ್ನು ನಿಲ್ಲಿಸೋಕ್ಕೆ ಗೊತ್ತೇ ಇಲ್ಲ ಇವಕ್ಕೆ. ನಾವು ಕೊಡ್ತಾಯಿದ್ರೆ ತಿಂತಾನೇ ಇರ್ತವೆ. ಯಾಕೆ ಅಂದರೆ ಅದಿಷ್ಟ, ತಿನ್ನೋದಕ್ಕೆ ಇಷ್ಟ ಆಗಿರೋದು ಅದಕ್ಕೆ ಗೊತ್ತಾಗೋದಿಲ್ಲ ನಾವು ಏನು ನನಗೆ ಎಷ್ಟು ತಿನ್ನಬೇಕು ಅಂತ. ನಾವು ಕೊಡ್ತಾಯಿದ್ರೆ ತಿಂತಾನೇ ಇರುತ್ತೆ. ಅದಕ್ಕೆ ಹೇಳಿದ್ದು ಬೊಜ್ಜುತನಕ್ಕೆ ಕ ಬೇಗ ಇದು ಗುರಿಯಾಗುತ್ತೆ ಅಂತ. ಫಾರ್ ಎಕ್ಸಾಂಪಲ್, ನಾವು ಮನುಷ್ಯರು ಕೂಡ ಹಾಗೆ ತಾನೇ, ಏನಾದರೂ ರುಚಿಯಾಗಿರೋದೇನಾದ್ರು ಸಿಕ್ಕಿದರೆ ಹೊಟ್ಟೆದೆ ಹೊಟ್ಟೆ ತುಂಬಿದೆ ಅನ್ಸಿದ್ರು ಕೂಡ ಒಂದು ತುತ್ತು ಎಕ್ಸ್ಟ್ರಾನೇ ತಿಂತೀವಲ್ವ. ಹೊಟ್ಟೆ ತುಂಬಿದೆ ಅಂತ ರುಚಿಯಾಗಿರೋದೇನಾದ್ರು ಆದರೆ ಒಂದು ತುತ್ತು ಎಕ್ಸ್ಟ್ರಾನೇ ತಿಂತೀವಿ. ಅದೇ ಥರ ಈ ನಾಯಿಗಳು ಕೂಡ ಇವಕ್ಕೆ ತಿನ್ನೋದು ನಿಲ್ಲಿಸೋದೇ ಗೊತ್ತಿಲ್ಲ. ಅದಕ್ಕೆ ನನಗೆ ಹೊಟ್ಟೆ ತುಂಬಿದೆ ನಿಲ್ಲಿಸಬೇಕು ಅನ್ನೋದೇ ಗೊತ್ತಿಲ್ಲ. ಆಗ್ರ ಆದ್ದರಿಂದ ಈ ಒಂದು ಅಂಶವನ್ನು ನಾವು ಮುಂಚೆನೇ ತಿಳ್ಕೊಂಡು ಅದಕ್ಕೆ ಹಸುವಾಗಿದೆ ಅಂತ ನಾವು ಅಂದರೆ ಅದು ತಿಂತಾನೇ ಇದೆ, ಅದಕ್ಕೆ ಹಸುವಾಗಿರ್ಬೋದೇನೋ ಅಂತ ನಾವು ಯಾವಾಗಲೂ ಊಟ ಹಾಕ್ತಾನೇ ಇರಬಾರ್ದು. ಹಾಗೆ ಹಾಕೋದ್ರಿಂದ ಅದು ತುಂಬ ಬೇಗನೆ, ತುಂಬ ಈಸಿಯಾಗಿ, ತುಂಬ ಸುಲಭವಾಗಿ ಬೊಜ್ಜಿನ ಸಮಸ್ಯೆಗೆ ತುತ್ತಾಗುತ್ತದೆ. ಕೇವಲ ಮನುಷ್ಯರಲ್ಲ, ಈ ನಾಯಿಗಳು ಕೂಡ ಈ ಬೊಜ್ಜುತನಕ್ಕೆ ತುತ್ತಾಗ್ತವೆ. ಹಾಗೆ ಇದು ಹೆಚ್ಚಿನ ಇದು ಆ ಸಮಸ್ಯೆ ಬಂದುಬಿಟ್ಟು ಆ ನಾಯಿಯ ಆರೋಗ್ಯದ ಮೇಲೆ ತುಂಬ ದುಷ್ಪರಿಣಾಮನ ಬೀರುತ್ತವೆ. ಹಾಗೆ ತುಂಬ ಸಮಸ್ಯೆಗೂ ಕೂಡ ಕಾರಣವಾಗ್ತದೆ. ಹಾಗೆ ಈ ನಾಯಿಗಳು ಕೀಲು ಸಮಸ್ಯೆಗಳಿಗೆ ಅಂದರೆ ಹಾಗೆಯೇ ಮಧುಮೇಹದಂಥದ ಆರೋಗ್ಯ ಸಮಸ್ಯೆಗಳು ಕೂಡ ಉಂಟಾಗುತ್ತದೆ. ಕೇವಲ ಮನುಷ್ಯರಿಗಲ್ಲ ತಿಳ್ಕೊಳ್ಳಿ, ನಾಯಿಗಳಿಗೂ ಕೂಡ ಮಧುಮೇಹ, ಕೀಲು ಸಮಸ್ಯೆಗಳಂತಹ ಆರೋಗ್ಯ ಸಮಸ್ಯೆಗಳು ಕೂಡ ಬರುತ್ತವೆ. ಹಾಗೆಯೇ ನಿಯಮಿತವಾಗಿ ವ್ಯಾಯಾಮ ಕೂಡ ಮಾಡಿಸ್ಬೇಕಾಗ್ತದೆ. ಯಾಕೆಂದರೆ ನಾನು ನಿಮಗೆ ಮೊದಲೇ ಹೇಳಿದೆ, ಈ ತಳಿ ಬಂದುಬಿಟ್ಟು ಸಾಮಾನ್ಯವಾದ ನಮ್ಮ ಬೇರೆ ತಳಿಗಳಿದೆ ಆ ಥರ ಇರೋದಿಲ್ಲ. ಅದೇ ಅದಕ್ಕೆ ನಾನು ನಿಮಗೆ ಮುಂಚೆನೇ ಹೇಳಿದ್ದು, ಇದಕ್ಕೂ ಕೂಡ ವ್ಯಾಯಾಮಗಳ ಅವಶ್ಯಕತೆ ಇರ್ತದೆ. ಅಂದರೆ ಏನಿಲ್ಲ, ನಾವು ಸ್ಟಾರ್ಟಿಂಗ್ ನಾವು ಒಂದು ಸ್ವಲ್ಪ ದಿನ ಇದಕ್ಕೆ ಕೋಚಿಂಗ್ ತರಬೇತಿ ಕೊಟ್ಟರೆ ಸಾಕು, ಅದರ ಪಾಡಿಗೆ ಅದು ಮಾಡುತ್ತೆ. ಇದು ಬಂದ್ಬಿಟ್ಟು ಎರಡನೆಯ ಅಂಶ. ಹಾಗೆ ಮೂರನೇದಾಗಿ ನಾವು ಏನು ಒಂದು ವಿಶೇಷವಾದ ಅಂಶ ತಿಳ್ಕೊಬೇಕು ಅಂದರೆ, ಈ ಲ್ಯಾಬ್ರಡಾರ ನಾಯಿಗಳಿದೆಯಲ್ಲ, ಇದಕ್ಕೆ ರೋಮ ತುಂಬಾ ಉದುರುತ್ತದೆ. ಅಂದರೆ ಕೂದಲಿದೆಯಲ್ವಾ, ಈ ಕೂದಲು ಕೂಡ ತುಂಬ ಉದುರುತ್ತೆ. ಯಾವಾಗ ಅಂದರೆ ಈ ಚಿಕ್ಕ ಚಿಕ್ಕ ಈ ನಾಯಿ ಬಂದ್ಬಿಟ್ಟು ಚಿಕ್ಕ ಚಿಕ್ಕ ಕೂದಲುಗಳು ಇರುತ್ತೆ. ಈ ನಾಯಿಗಳು ತೀರಾ ದೊಡ್ಡದು ಇರೋದಿಲ್ಲ, ಚಿಕ್ಕ ಚಿಕ್ಕ ಕೂದಲು ಇರೋದ್ರಿಂದ ಇದು ವಿಶೇಷವಾಗಿ ಈ ಋತುಮಾನಗಳು ಬದಲಾವಣೆ ಆಗೋ ಸಮಯದಲ್ಲಿ ಈ ಕೂದಲು ಕೂಡ ತುಂಬಾ ಉದುರುತ್ತವೆ. ಚೇಂಜ್ ಆಗ ವಾತಾವರಣ ಚೇಂಜ್ ಆಗ್ತಾ ಆಗ್ತಾ ಇದ್ದಂಗೆ ಕೂಡ ಇದರ ರೋಮಗಳು ಕೂಡ ತುಂಬ ಉದುರೋದಕ್ಕೆ ಶುರು ಮಾಡುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕಂದ್ರೆ, ನಾವು ಕಂಟಿನ್ಯೂಸ್ ಆಗಿ ಯಾವಾಗಲೂ ಕೂಡ ಅವುಗಳ ಕೂದಲನ್ನು ಬ್ರಷ್ ಮಾಡ್ತಾ ಇರಬೇಕು.
ಮನೆಯಲ್ಲಿ ಅವುಗಳ ರೋಮ ಸಿಗೋದಿಲ್ಲ ಹಾಗೆ ಮಾಡೋದ್ರಿಂದ. ಮನೆ ಸಾಕು ಪ್ರಾಣಿ ಅಂದರೆ ಮನೆಯಲ್ಲೆಲ್ಲ ಓಡಾಡ್ತಾ ಇರ್ತವೆ ನೋಡಿ, ಅದಕ್ಕೋಸ್ಕರ ನಾವು ಈ ಥರ ಬ್ರಷ್ಗಳನ್ನ ಮಾಡೋದ್ರಿಂದ ಆವಾಗಲೇ ಎಕ್ಸ್ಟ್ರಾ ಕೂದಲು ಏನಿರುತ್ತೆ ಅವಾಗೆಲ್ಲ ಉದುರು ಬಿಟ್ಟಿರುತ್ತೆ. ಹಂಗಾಗಿ ಮನೆ ಒಳಗಡೆ ಅದು ಆಟ ಆಡ್ತಾ ಇರ್ಬೇಕಾದ್ರೆ ಚಿಕ್ಕ ಚಿಕ್ಕ ಕೂದಲುಗಳೆಲ್ಲ ಸಿಗೋದಿಲ್ಲ. ಇಲ್ಲಾಂದರೆ ಮಕ್ಕಳು ಮರಿ ಆಟ ಆಡ್ತಾ ಇರ್ತಾರೆ ನೋಡಿ, ಅವ್ರಿಗೆಲ್ಲ ಕೂದಲು ಅಂಟ್ಕೊಳ್ಳೋದಿರೋದು, ಇಲ್ಲ ಬೆಡ್ ಮೇಲೆ ಬಂದು ಕೂತ್ಕೊಂಡಾಗ ಅಲ್ಲಿ ಕೂದಲು ಉದುರೋದಿರ್ಬೋದು, ಇದೆಲ್ಲ ಕೂಡ ಅವಾಯ್ಡ್ ಆಗುತ್ತೆ ಈ ಥರ ನಾವು ಬ್ರಷ್ನ ಮಾಡಬೇಕಾದ್ರೆ ಆಗ ಮಾಡೋದ್ರಿಂದ. ಹಾಗಾಗಿ ಅವುಗಳನ್ನ ಆಗಾಗ ವ್ಯಾಕ್ಯೂಮ್ ಮಾಡ್ತಾಯಿದ್ರೆ ತುಂಬಾ ಒಂದು ಒಳ್ಳೆ ಒಳ್ಳೆಯದಾಗುತ್ತೆ. ಕೂದಲು ಉದುರೋ ಸಮಸ್ಯೆಯಿಂದ ನಾವು ತಪ್ಪಿಸ್ಬೋದು. ಯಾಕೆಂದರೆ ಕೆಲವರು ಈ ಸಾಕು ಪ್ರಾಣಿಗಳಿಂದನೇ ಒಂದು ಅಲರ್ಜಿಯ ಸಮಸ್ಯೆಗೆ ಕೂಡ ತುತ್ತಾಗಿರ್ತಾರೆ. ಮನೇಲಿ ಸಾಕು ಪ್ರಾಣಿಗಳಿಂದನೇ ಆ ಮನೇಲಿ ಇರ್ತಾರಲ್ವ ಮನುಷ್ಯರುಗಳು, ಆ ಮಾನವರು ಕೂಡ ಒಂದು ಸಾಕು ಪ್ರಾಣಿಗಳಿಂದನೇ ಅಲರ್ಜಿಯ ಒಂದು ರೋಗಕ್ಕೆ ತುತ್ತಾಗಿರ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಈ ಸಾಕು ಪ್ರಾಣಿಗಳಿಗೆ ಒಂದು ವ್ಯಾಕ್ಯೂಮ್ ಅಂದರೆ ಏರ್ ಬ್ರಷ್ ಮಾಡೋದ್ರಿಂದ ಈ ಸಮಸ್ಯೆಯನ್ನು ಕೂಡ ನಾವು ಅವಾಯ್ಡ್ ಮಾಡೋದು. ಇದು ಕೂಡ ಬಹಳ ಮುಖ್ಯವಾದ ಅಂಶ. ಯಾಕೆಂದರೆ ನಮಗೆ ಕೂದಲು ಸಣ್ಣದ್ರಿಂದ ಸಣ್ಣ ಸಣ್ಣ ಕೂದಲು ರೋಮ ಇರೋದ್ರಿಂದ ನಮಗೆ ಗೊತ್ತಾಗಿರೋದಿಲ್ಲ. ಅದು ಬಂದು ಬೆಡ್ ಮೇಲೆ ಕೂರೋದ್ರಿಂದ ಆಗಿರ್ಬೋದು, ಇಲ್ಲ ನಮ್ಮ ತೊಡೆ ಮೇಲೆ ಬಂದು ಕೂರೋದ್ರಿಂದ ಆಗಿರ್ಬೋದು, ಅದು ಅಲ್ಲಿ ಸ್ಟಿಕ್ ಆನ್ ಆಗಿಬಿಟ್ಟು ಇಲ್ಲ ನೆಲದ ಮೇಲೆ ಉದುರಿರ್ಬೋದು. ನಾವು ಏನಾರು ಊಟ ತಿಂಡಿ ಮಕ್ಕಳಿಗೆ ತಿನ್ನಿಸುವಾಗ ಈ ಥರ ಏನಾರು ಬಂದು ನಮ್ಮ ಮೇಲೆ ಕೂರೋ ಉದುರು ಕೂದಲು ಬಂದುಬಿಟ್ಟು ಗಾಳಿಗೆ ಹಾರಿ ಬಂದು ಒಂದು ಕೂತ್ಕೊಳ್ಳೋದಿರ್ಬೋದು. ಹಂಗಾಗಿ ಈ ಸಮಸ್ಯೆಯಿಂದ ನಾವು ತಪ್ಪಿಸ್ಕೋಬೇಕು ಈ ಥರ ಮಾಡೋದ್ರಿಂದ. ಹಾಗಾಗಿ ಇದು ಕೂಡ ಒಂದು ಮೂರನೇ ಅಂಶ, ವಿಶೇಷವಾದ ಅಂಶ ಆಗಿರ್ತದೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಯಾವ ನಾಲ್ಕನೇ ಒಂದು ವಿಶೇಷವಾದ ಅಂಶ ಅಂದರೆ, ಈ ಲ್ಯಾಬ್ರಡಾರ್ ರಿಟ್ರೈವರ್ಗಳು ಹೆಚ್ಚು ಶಕ್ತಿಶಾಲಿ ನಾಯಿಗಳಾಗಿರ್ತವೆ ನಾಯಿಗಳಾಗಿರ್ತವೆ. ಹಂಗಾಗಿ ಈ ನಾಯಿಗಳನ್ನ ನಾವು ಯಾವಾಗಲೂ ಸಂತೋಷ ಹಾಗೂ ಆರೋಗ್ಯವಾಗಿ ಇಡೋದು ತುಂಬಾ ಒಂದು ಮುಖ್ಯವಾದ ಅಂಶ ಅಂತಲೇ ಹೇಳ್ಬೋದು. ಹಾಗಾಗಿ ಇವುಗಳಿಗೆ ಒಂದು ವ್ಯಾಯಾಮದ ಅಗತ್ಯವಿರುತ್ತದೆ. ಕಂಟಿನ್ಯೂಸ್ ಆಗಿ ಇದಕ್ಕೆ ಯಾವಾಗಲೂ ಕೂಡ ವ್ಯಾಯಾಮನ ಮಾಡಿಸೋ ಒಂದು ಅವಶ್ಯಕತೆ ಇರ್ತದೆ. ಹಾಗೆ ಈ ನಾಯಿಗಳು ಓಡಾಡುವುದು ಅಂದರೆ ಯಾರೋ ಮನೇಲಿರ್ತಾರೆ ನೋಡು, ಅವರುಗಳ ಜೊತೆ ಓಡಾಡೋದಿರ್ಬೋದು, ಅಂದರೆ ವಾಕಿಂಗ್ ಇರ್ಬೋದು, ಆಟ ಆಡೋದಿರ್ಬೋದು, ಇಲ್ಲ ಅಂದರೆ ಈಜೋದು ಸ್ವಿಮ್ ಕೂಡ ಈ ನಾಯಿಗಳಿಗೆ ತುಂಬ ಇಷ್ಟವಾದ ಒಂದು ಆಟ ಅಂತಲೇ ಹೇಳ್ಬೋದು. ಹಂಗಾಗಿ ಇದು ತುಂಬಾ ಇಷ್ಟ ಬರುತ್ತೆ. ಹಂಗಾಗಿ ಈ ನಾಯಿಗಳು ಯಾವಾಗಲೂ ತುಂಬ ಆ್ಯಕ್ಟಿವ್ ಆಗಿ ಇರೋದಕ್ಕೆ ಇಷ್ಟಪಡ್ತವೆ. ಕೆಲವು ಜನರಿಗೆ ಜೀವನ ಶೈಲಿಯನ್ನು ಸಕ್ರಿಯಗಳಿಗೆ ಹಾಗೂ ಅವರ ಉತ್ತಮ ಒಡನಾಟಗಳೊಂದಿಗೆ ಈ ನಾಯಿಗಳು ಕೂಡ ಒಳಪಟ್ಟಿರ್ತವೆ. ಹಾಗೆ ದೈನಂದಿನ ದೈಹಿಕ ಚಟುವಟಿಕೆ ಇಲ್ಲದೆ ಹೋದರೆ ಈ ಲ್ಯಾಬ್ರಡಾರ್ ನಾಯಿಗಳು ಆತಂಕಕ್ಕೆ ಒಳಗ್ತವೆ. ಯಾವುದನ್ನ ಆ್ಯಕ್ಟಿವಿಟಿ ಮಾಡಿಸ್ತಾನೆ ಸುಮ್ಮನೆ ಇದ್ದರೆ ಈ ನಾಯಿಗಳು ಬಂದುಬಿಟ್ಟು ಆತಂಕಕ್ಕೆ ಒಳಗಾಗ್ತವೆ. ಹಾಗಾಗಿ ಹಾಗೂ ಅವುಗಳ ಗುಣ ನಡತೆಗಳಲ್ಲೂ ಕೂಡ ವ್ಯತ್ಯಾಸ ಆಗ್ತವೆ. ಅವುಗಳ ಒಂದು ನಾವು ಡೈಲಿ ರುಟೀನ್ ಇರುತ್ತಲ್ವ ಅದು ಹಾಗೂ ಮ ಏನಾರು ಒಂದು ಒಂದು ನಡತೆ ಇರುತ್ತಲ್ಲ ಅದು ಅಗ್ರೆಸಿವ್ ಆಗೋದು ಈ ಥರ ಎಲ್ಲ ಕಂಡು ಬರ್ತದೆ ಈ ತಳಿಗಳಲ್ಲಿ.
ಹಾಗೆ ನಾನು ನಿಮಗೆ ಯಾವಾಗಲೇ ಹೇಳಿದ್ನಲ್ಲ, ವ್ಯಾಯಾಮ ತುಂಬ ಮುಖ್ಯ ಅಂತ, ಇದಕ್ಕೋಸ್ಕರನೇ. ಹಾಗೆ ಲಾಸ್ಟ್ನೇದಾಗಿ ಬಂದುಬಿಟ್ಟು ಈ ನಾಯಿಗಳು ಜನರನ್ನು ಮೆಚ್ಚಿಸಲು ಬಹಳ ಇಷ್ಟಪಡ್ತವೆ. ಅಂದರೆ ಅವ್ರ ಜೊತೆ ಯಾರು ಸಾಕ್ತಾ ಇರ್ತಾರೆ ನೋಡಿ. ಈ ಲ್ಯಾಬ್ರಡಾರಗಳು ಸ್ವಾಭಾವಿಕವಾಗಿ ಸ್ನೇಹಪರವಾಗಿರೋದ್ರಿಂದ ಈ ಸಾಮಾಜೀಕರಣ ಕೂಡ ಇಲ್ಲಿ ಮುಖ್ಯ ಮುಖ್ಯವಾದ ಅಂಶ ಆಗಿದೆ. ಚಿಕ್ಕ ವಯಸ್ಸಿನಲ್ಲಿಯೇ ಅವುಗಳನ್ನ ವಿಭಿನ್ನ ಜನರಂದರೆ ಎಲ್ಲ ಥರದ ಜನರು ಸಾಕೋದ್ರಿಂದ ಸಾಕು ಪ್ರಾಣಿಗಳು ಪರಿಸರ ಹಾಗೂ ವಿಧ ವಿವಿಧವಾದ ಸನ್ನಿವೇಶಗಳಿಗೆ ಒಡ್ಡಿ ಆಗ್ತವೆ ಈ ನಾಯಿಗಳು. ಹಾಗೆ ಆಗೋದ್ರಿಂದ ಎಲ್ಲ ಥರದ ಮನುಷ್ಯರೊಂದಿಗೆ ಚೆನ್ನಾಗಿ ಇವು ಹೊಂದ್ಕೊಳ್ಳೋಕ್ಕೆ ಸಹಾಯವಾಗ್ತದೆ, ಹಾಗೆ ಬೆಳೆಯಲು ಕೂಡ ಸಹಾಯ ಮಾಡ್ತವೆ. ಇದು ಅವುಗಳ ಆತಂಕವನ್ನು ಕಡಿಮೆ ಮಾಡ್ತದೆ. ಈಗ ಈಗ ಈ ಥರ ಅವುಗಳನ್ನು ಸಾಕೋದ್ರಿಂದ ಅವುಗಳ ಆತಂಕ ಆಗ ಉಳ್ತಾ ಒಳಗಾಗ್ತಾವೆ ನೋಡಿ, ಅವುಗಳಿಂದನೂ ಕೂಡ ಅವು ಸೇಫ್ ಆಗುತ್ತೆ. ಹಾಗೆ ಆಕ್ರಮಣಶೀಲತೆಯನ್ನು ನಿಗ್ರಹಿಸಲು ಅಂದರೆ ಕೆಲವು ಸಲ ತುಂಬ ಕೋಪ ಬಂದಾಗ ತುಂಬ ಅಗ್ರೆಸಿವ್ ಆಗಿಬಿಡ್ತವೆ ಈ ನಾಯಿಗಳು. ಬೊಗಳೋದಾಗಿರ್ಬೋದು, ಇನ್ನೊಬ್ಬರು ಕಚ್ಚೋದಾಗಿರ್ಬೋದು. ನಾವು ತುಂಬ ಸಲ ಕೇಳಿದ್ದೀವಿ, ತುಂಬ ಕಡೆ ಕೇಳಿರ್ತೀವಿ, ಮನೇಲಿ ಸಾಕಿರ್ತಾರೆ ಅವರುಗಳನ್ನೇ ಕೂಡ ಕಚ್ಚಿರುತ್ತೆ ಅಂತ ಹೇಳ್ತೇವೆ, ಕೇಳಿರ್ಬೋದು ನಾವು ಸಾಮಾನ್ಯವಾಗಿ. ಮನೆಗಳು ಬೇರೆ ಜನಗಳೆಲ್ಲ ಮನೆಗಳಲ್ಲಿ ಸಾಕಿರ್ತಾರಲ್ಲ ಅವ್ರುಗಳನ್ನೇ ಎಷ್ಟೊಂದು ಜನ ಎಷ್ಟು ನಾವು ಒಂದು ವಿಷಯಗಳನ್ನ ಕೇಳಿದ್ದೀವಿ ಕೆಲವು ಕಡೆ ಎಲ್ಲ. ಯಾಕಪ್ಪ ಆಗುತ್ತೆ ಅಂದರೆ ಈ ವಿಚಾರಗಳಿಗೇನೆ ಕೂಡ ಅದು ಆಗುತ್ತೆ. ಈ ಥರ ನಾವು ಮಾಡೋದ್ರಿಂದ ಈ ಆಕ್ರಮಣಶೀಲತೆಯನ್ನು ಕೂಡ ನಿಗ್ರಹಿಸಲು ಕೂಡ ಸಹಾಯವಾಗುತ್ತದೆ. ಹಾಗೂ ಮತ್ತು ಈ ನಾಯಿಗಳ ಆತ್ಮವಿಶ್ವಾಸವನ್ನು ಬೆಳೆಸಲು ಕೂಡ ಸಹಾಯ ಮಾಡ್ತವೆ. ಇಷ್ಟು ವಿಚಾರಗಳು ಈ ಲ್ಯಾಬ್ರಡಾರ ನಾಯಿಗಳ ಬಗ್ಗೆ ನಾವು ತಿಳ್ಕೊಬೇಕಾದ ವಿಶೇಷವಾದ ಒಂದು ಅಂಶಗಳು ಅಂತಲೇ ಹೇಳ್ಬೋದು. ನಾವು ಈ ಥರ ನಾಯಿಗಳನ್ನ, ಎಸ್ಪೆಷಲಿ ಈ ತಳಿ ನಾಯಿಗಳನ್ನು ನಾವು ತಂದು ಈ ರೀತಿ ಸಾಕೋದ್ರಿಂದ ತುಂಬ ಒಂದು ನಮಗೆ ಮಕ್ಕಳುಗಳ ರೀತಿಯೇ ಈ ನಾಯಿಗಳು ಕೂಡ ಹೊಂದ್ಕೊಂಡ್ಬಿಡ್ತವೆ. ಹಾಗೆ ನಾವು ಮಕ್ಳ ಥರ ನೋಡೋದಲ್ದೇ ಆ ನಾಯಿಗಳು ಕೂಡ ಮನೇಲಿ ಮಕ್ಳ ಥರನೇ ಇದ್ದುಬಿಡ್ತವೆ. ನಾವು ಎಷ್ಟೊಂದು ವೀಡಿಯೋಗಳಲ್ಲೂ ನೋಡಿರ್ಬೋದು, ಅಥವಾ ಮನೇಲಿ ಸಾಕಿರೋರು ಕೂಡ ನಾವು ಅನುಭವಿಸಿರೋದನ್ನು ನಾವು ನೋಡಿರ್ತೀವಿ. ಯಾರು ಹೊರ್ಗಡೆಯಿಂದ ಬರ್ತಿದ್ದಂಗೆ ಅವ್ರುಗಳ ಮೇಲೆ ಯಾವ ಥರ ಜಂಪ್ ಮಾಡೋದಿರ್ಬೋದು. ತುಂಬ ಮನೆಯಲ್ಲಿ ಮನುಷ್ಯರುಗಳು ಅವ್ರನ್ನ welcome ಮಾಡ್ತಾರೋ ಬಿಡ್ತಾರೋ, ಆದರೆ ಹೊರ್ಗಡೆ ಹೋದಂಥ ಜನರನ್ನು welcome ಮಾಡೋದು ಫಸ್ಟ್ ಬಂದುಬಿಟ್ಟು ಈ ನಾಯಿಗಳೇ. ಎಷ್ಟೊಂದು ಜನ ನೋಡಿದೀವಿ, ಹೊರ್ಗಡೆ ಹೋಗೋಕ್ಕೂ ಕೂಡ ಈ ನಾಯಿಗಳು ಬಿಡ್ತಾ ಇರೋದಿಲ್ಲ, ಗೇಟಿಂದ ಆಚೆ ಕಡೆ ಹೋಗೋದಕ್ಕೂ ಕೂಡ ಬಿಡ್ತಾ ಇರೋದಿಲ್ಲ. ಅಷ್ಟು ಅಟ್ಯಾಚ್ಮೆಂಟು ನಾಯಿಗಳು ಮನುಷ್ಯರುಗಳ ಮೇಲೆ ಹೊಂದಿರ್ತವೆ. ಹೋಗ್ಬೇಕಾದ್ರೂ ಅಷ್ಟೇ, ಮನೆಯಿಂದ ಮನೆಗೆ ಮನೆಯಿಂದ ಹೋಗ್ಬೇಕಾದ್ರೂ ಅಷ್ಟೇ, ಮನೆಗೆ ಬಂದಾಗಲೂ ಅಷ್ಟೇ, ಬರ್ತಿದ್ದಂಗೆ welcome ಮಾಡ್ತವೆ. ಅವಕ್ಕೆ ಹೇ ಅವುಗಳಿಗೆ ಹೇಗೆ ಅಂದರೆ, ಈಗ ಸಾಮಾನ್ಯವಾಗಿ ಒಂದು ಡ್ಯೂಟಿಗೆ ಹೋದರೆ ಒಂದು ಫಿಕ್ಸ್ಡ್ ಟೈಮಿಗೆ ಬರ್ತಾ ಇರ್ತಾರೆ ನೋಡಿ, ಮನೆ ಆ ಟೈಮನ್ನೇ ಕಾಯ್ತಾ ಇರ್ತಾರೆ welcome ಮಾಡಲಿಕ್ಕೆ.
ಇಷ್ಟು ಬಂದುಬಿಟ್ಟು ಈ ನಾಯಿಗಳ ಬಗ್ಗೆ, ಅಂದರೆ ಎಸ್ಪೆಷಲಿ ಈ ತಳಿಯ ಬಗ್ಗೆ ವಿಶೇಷವಾದ ಒಂದು ಮಾ ವಿಡಿಯೋವನ್ನು ಮಾಡಿದ್ದಕ್ಕೆ, ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಶೇಷವಾದ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.